ನೈಂಟಿ ಪರ್ಸೆಂಟ್ ಇದೆ ರೀ. ತಾಕತ್ತಿಲ್ಲ ಕೆಲವೊಂದು ಎಮ್ ಎಲ್ ಎಗಳಿಗೆ. ಎಲ್ಲ ನನಗೆ ಹೇಳ್ತಾರೆ, ಅವತ್ತೇನು ನೀವು ಹೇಳ್ತಾ ಇದ್ರಿ ಯತ್ನಾಳ್ರಿ, ಅವತ್ತು ಸತ್ಯ ಆಗ್ತಾಯಿದೆ. ಅವ್ರ ಜೋಡಿಯಾರವ್ರೇ. ಮತ್ತು ಇಷ್ಟು ದುರಹಂಕಾರ ಅದಾನ ಅವನು ವಿಜೇಂದ್ರ. ಎಮ್ ಎಲ್ ಎಗಳ ಜೋಡಿ ಹೆಂಗೆ ಮಾತಾಡ್ಬೇಕು ಹಿರಿಯರ ಬಗ್ಗೆ? ಯಾರು ಹಿರಿಯರ್ದು ಕನ್ಸಲ್ಟೇಷನ್ ಎತ್ಕೊಂಡಿಲ್ಲ ತಾನೇ. ಅವರಪ್ಪ ಹೇಳ್ದ, ಪಾದಯಾತ್ರೆ ಮಾಡಿಬಿಡು, ನೀನೇ ಹೀರೋ ಆಗ್ತೀಯ, ಬಾಡಿಗೆ ಜನರು ತೊಗೊಂಡು ಬಾ, ಇಡೀ ರಾಜ್ಯ ನಮ್ಮ ಹಿಂದಿದೆ, ನಾವೇ ಲಿಂಗಾಯತ್ ಲೀಡ್ರು, ನಮ್ಮ ಯಡಿಯೂರಪ್ಪ ಕುಟುಂಬಕ್ಕೆ ಬಿ ಜೆ ಪಿಗೆ ಇದು ಮಾಡಿದ್ರೆ ಬಿ ಜೆ ಪಿ ಕರ್ನಾಟಕದಲ್ಲಿ ಮುಗೀತೈತೆ ಅಂತೇಳಿ ಬ್ಲ್ಯಾಕ್ ಮೇಲ್ ನಡ್ಸ್ಯಾರ ಇವ್ರು ಅಪ್ಪ ಮಕ್ಕಳು. ಮೊನ್ನೆ ರಮೇಶ್ ಜಾರಕಿಹೊಳಿ ಹೇಳ್ಯಾರಲ್ಲ, ಬ್ಲ್ಯಾಕ್ ಮೇಲ್ ಇವ್ರು ಅಪ್ಪ ಮಕ್ಕಳು ಹೈಕಮಾಂಡ್ ಬ್ಲ್ಯಾಕ್ ಮೇಲ್ ಮಾಡಕತ್ತಾರೆ. ನಾವು ಅಂಜೋದಿಲ್ಲ, ಹೈಕಮಾಂಡ್ ನಾವು ಕೇಳ್ತೀವಿ, ಇಂಥ ಭ್ರಷ್ಟ ಕುಟುಂಬ ಮುಂದುವರ್ಸೋದಿದೀವ ಏನು ನಮ್ಮಂಥ ಪ್ರಾಮಾಣಿಕರು ಉಚ್ಚಾಟನೆ ಮಾಡ್ತಾರೆ. ಎರಡೇ ಆಪ್ಷನ್ ಅದಾವ ಅವ್ರ ಮುಂದೆ.
ಪ್ರತಾಪ್ ಸಿಂಹ ಅವರು.
ಪ್ರತಾಪ್ ಸಿಂಹ ಒಬ್ಬರೇ ಅಲ್ರಿ, ಅರವತ್ತಾರು ಎಮ್ ಎಲ್ ಎದಾಗ ಅರವತ್ತು ಐವತ್ತೈದು ಎಮ್ ಎಲ್ ಎಗಳು ಹೆಚ್ಚು ಕಡಿಮೆ ವಿರೋಧ ಅದಾರ. ಒಂದು ನಾಲ್ಕೈದು ಮಂದಿ ಚೇಲಾಗಳು ಅದಾರ. ಅವ್ರೇನು ಅವು ಹಾಂ ಅವು ಅವರು ಅವ ಒಬ್ಬ ಅದನಲ್ಲ, ಅವ ಹಾಸನದವ ಇದ್ದಲ್ಲ ಅವ, ಒಂದೇ ಓ ಹತ್ತು ಎಷ್ಟೋ ಎಷ್ಟೋ ಓಟ್ಕಿಂತ ಕಡಿಮೆ ಆದ್ರೆ ಮತ್ತೊಮ್ಮೆ ಎಮ್ ಎಲ್ ಎ ಬಿಸಾಕಿ ಮತ್ತೊಮ್ಮೆ ಅವ್ನು ಲಗಾನೆ ಹೊಡೆದು ಹೋದವ ಹಾಸನದಾಗ. ಏನು ಹೇಳಿದ್ದು ನೆನಪೈತೇನ್ರಿ ನಿಮ್ಗೆ ಟಿ ವಿಗೆ? ಎಷ್ಟೋ ಸಾವಿರಕ್ಕಿಂತ ಕಡಿಮೆ ಅಂತರ ಆದ್ರೆ ಒಬ್ಬ ಎಮ್ ಎಲ್ ಎ ಆಗ್ಬೇಕಾದ್ರೆ ಒಂದು ಓಟ್ ಇದ್ರೂ ಎಮ್ ಎಲ್ ಎನೇ, ಒಂದು ಲಕ್ಷ ಅಂತರಲ್ಲಿ ಆರ್ಸಿ ಬಂದ್ರೂ ಎಮ್ ಎಲ್ ಎ. ಅವ ಏನು ಹೇಳ್ದ ಆ ಪುಣ್ಯಾತ್ಮ, ಒಂದು ಲಕ್ಷ ಪೆನ್ಡ್ರೈವ್ ಆನ್ಲೈನ್ದಾಗ ತರಿಸಿ ಆ ಕುಟುಂಬದ ಬ ಎಲ್ಲ ಮನೆ ಮನೆ ಪೇಪರ್ ಪೇಪರ್ದಾಗ ಹಾಕಿ ಕಳ್ಸ್ಯಾರ. ಇದು ವಿಜೇಂದ್ರ ಶಿಷ್ಯರು. ಒಂದು ಫಿಫ್ಟಿ ಪರ್ಸೆಂಟ್ ಸಿ ಡಿ ಕಂಪ್ನಿಯವ್ರು ಅದಾರ ಅವನು ಪದಾಧಿಕಾರಿಗಳು, ಪ್ರಧಾನ ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು.
ಅವನು ಈ ಪಾದಯಾತ್ರೆ ದೂರ ಇಟ್ಟಿದ್ದಾನೆ ಪಾದಯಾತ್ರೆ.
ಒಳ್ಳೆ ದೂರೆಲ್ಲ ನಾಟಕ ರೀ ಅವು.
ಕುಮಾರಸ್ವಾಮಿ ಒತ್ತಾಯಕ್ಕೆ ಮಾಡಿದ.
ಹ್ಞೂ ಕುಮಾರಸ್ವಾಮಿ ಅವರು ದೂರ ಇಟ್ಟಾರ. ಕುಮಾರಸ್ವಾಮಿ ಅವ್ರದ್ದು ಎಲ್ಲ ಬ ಮಾನ ಮರ್ಯಾದೆನೇ ಕೇಳ್ದಾರಲ್ಲ ಕುಮಾರಸ್ವಾಮಿ ಅವ್ರದ್ದು. ವಿಜೇಂದ್ರನೇ ಕಾರಣ. ವಿಜೇಂದ್ರ ಡೈರೆಕ್ಷನ್ ಮ್ಯಾಗನೇ ಪೆನ್ಡ್ರೈವ್ ಹಂಚಿದ್ದು. ಆ ವಿಜೇಂದ್ರ ತಾಕತ್ತಿದ್ರು ಉತ್ತರ ಕೊಡತ್ತೆ ಹೇಳ್ರಿ ನನಗೆ. ಈ ಎಟ್ಟು ಮಂದಿ ಪೆನ್ಡ್ರೈವ್ ಹಂಚೋದಿಯಪ್ಪ ನೀನು, ಇನ್ನೂ ಯಾರ್ಯಾರ್ದು ಇಟ್ಕೊಂಡು ಪೆನ್ಡ್ರೈವ್ ಬಿಡು ಎಲ್ಲ. ಇನ್ನು ಬಿ ಜೆ ಪಿ ಎಮ್ ಎಲ್ಗಳನ್ನ ಎಷ್ಟು ಮಂದಿನ ಬ್ಲ್ಯಾಕ್ ಮೇಲ್ ಮಾಡ್ಬೇಕತ್ತೀಯ ನೀನು? ನನಗೆಲ್ಲ ಗುರ್ತದೆ ವಿಜೇಂದ್ರ ಇವನ್ನ ಇವಂದು. ನನಗೇನು ಕ್ರಮ ತೊಗೊಂಡ್ರು ನಾವೇನು ಅನ್ಸೋದಿಲ್ಲ, ನಾವು ಗಟ್ಟಿಯಾಗಿ ನಾವು ಪ್ರಾಮಾಣಿಕ ಸಲುವಾಗಿ ಜ ರಾಜ್ಯದ ಜನರು ಲೂಟಿ ಮಾಡಿದ್ರು. ಒಂದು ಇಂಜೆಕ್ಷನ್ ಇದ್ರಾಗ ಕರೋನಾದಾಗ ಎಂಟುನೂರ ಐವತ್ತು ರೂಪಾಯಿ ಇದ್ದಿದ್ದು ಆ ಟೆಂಡರ್ ಕ್ಯಾನ್ಸಲ್ ಮಾಡಿ ಎರಡು ಇಪ್ಪತ್ನಾಲ್ಕು ತಾಸನಾಗ ಮತ್ತೊಬ್ರಿಗೆ ಕೊಡ್ತಾರೆ ಹದಿನೆಂಟುನೂರಕ್ಕೆ. ಮಾಸ್ಕು ನಲ್ವತ್ತೈದು ರೂಪಾಯಿ ಮಾಸ್ಕು ಐದುನೂರು ರೂಪಾಯಿ ಹತ್ತು ಸಾವಿರ ಬೆಡ್ಡಿಂದ ಇದು ಮಾಡಿದ್ರು ಒಂದು ಇದು ರೋಡಿಗೆ ಒಂದು ಪೇಷಂಟನ್ನು ಕು ಮಕ್ಕೋಲಿಲ್ಲ ಅಲ್ಲಿ ಕರೋನಾದ ಎಲ್ರಿ ನಮ್ಮ ತುಮಕೂರು ರೋಡ್ದು ಹತ್ತು ಸಾವಿರ ಬೆಡ್ಡಿಂದು ಆ ಬೆಡ್ಡು ಕ್ವಾಟು ಅದ್ರದ್ದೆಲ್ಲ ಖರೀದಿ ಮಾಡಿದ್ರೆ ಎರಡು ಬರ್ತಿದ್ದು, ಆದ್ರೆ ಬಾಡಿಗೆ ಕೊಟ್ಟರು ಅದನ್ನು. ಇದು ನೋಡ್ರಿ ನೀವು, ಇದನ್ನು ಇದೇ ಎಚ್ ಕೆ ಪಾಟೀಲ್ರಿಗೆ ಹೇಳ್ತಾರಲ್ಲ, ಏನು ನಮ್ಗೆ ಗೊತ್ತಿಲ್ಲ. ಇದೇ ಎಚ್ ಕೆ ಪಾಟೀಲ್ರು ಏನೇನು ಮಾತಾಡ್ಯಾರ ಸದನ ಸಮಿತಿ ಒಳಗೆ, ಇದೇ ರಾಮಲಿಂಗಾರೆಡ್ಡಿ ಚೇರ್ಮನ್ ಇದ್ದಾಗ ಏನೇನು ಆಬ್ಜೆಕ್ಷನ್ ಮಾಡ್ಯಾರ, ಅವರೇ ತನಿಖೆ ಮಾಡ್ಲಿಕ್ಕೆ ತಯಾರದಾರೇನು? ಅದಕ್ಕೆ.